Unlock Raghava. Raghava ಅನ್ನೋದು ಹೀರೋ ಹೆಸರು ಗೊತ್ತಾಗುತ್ತೆ. ಈ ಅನ್ಲಾಕ್ ಯಾಕೆ, ಯಾವ ತರ ಲಾಕ್ ಮಾಡೋದಕ್ಕೆ ಹೊರಟಿದ್ದೀರಾ, ಯಾವ ರೀತಿ ಅನ್ಲಾಕ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀರಾ ಈ ಸಿನಿಮಾದಲ್ಲಿ ಅಂತ ಹೇಳಿ?
ಏನಿಲ್ಲ, ಇದು ಅವನು ಒಂದು ಏನಂದರೆ ಒಂದು ಗಾಡ್ ಗಿಫ್ಟೆಡ್ ಕ್ಯಾರೆಕ್ಟರು. ಅಂದರೆ ಯಾವುದೇ ಲಾಕ್ನು ಕೂಡ ಕೀನೇ ಬೇಕು ಅಂತೇನಿಲ್ಲ, ಯಾವುದೇ ಒಂದು ವಸ್ತುವಿಂದ ಅನ್ಲಾಕ್ ಮಾಡೋಂಥ ಟ್ಯಾಲೆಂಟ್ ಇರೋಂಥ ಕ್ಯಾರೆಕ್ಟರು. ಸೊ ಹಾಗಾಗಿ ಅನ್ಲಾಕ್ ಅಂತ ಅವನು. ಅಂದರೆ anything you can, any lock you can unlock ಅನ್ನೋ ಥರದಲ್ಲಿ. ಹಂಗಾಗಿ unlock raghava ಸೌಂಡಿಂಗ್ ಚೆನ್ನಾಗಿದೆ ಅಂತೇಳಿ unlock raghava ಅನ್ನೋದನ್ನೇ ಇಟ್ವಿ.
ಓಕೆ ಸರ್, ಈಗ ಟೈಟಲ್ ತುಂಬ ಡಿಫ್ರೆಂಟ್ ಆಗಿದೆ. ಏನಿದೆ ಈ ಸಿನಿಮಾದಲ್ಲಿ ಹಾಗಾದ್ರೆ ಅಂತ ಹೇಳಿ, ಅಂಥದ್ದೇನಿದೆ? ಅನ್ಲಾಕ್ ಅಂದ್ರೆ ಜೀವನದಲ್ಲಿ ಏನೋ ಸಿಕ್ಕಾಕೊಳ್ತಾನೆ, ಅದರಿಂದ ಹೇಗೆ ಲಾಕ್ ಲಾಕನ್ನು ಬಿಡಿಸ್ಕೊಂಡು ಬರ್ತಾನೆ ಅನ್ನೋದೇ ಒಂದು ಪ್ರ ಒಂದು ಅಂತ ನಾವು ಅನ್ಕೊಂಡಿದೀವಿ. ಡೈರೆಕ್ಟರ್ ಸರ್ ಹೇಳಿದ್ರೆ ಸ್ವಲ್ಪ ಇನ್ಫಾರ್ಮೇಶನ್ ಸಿಗ್ಬೋದು ಅಂತ ಹೇಳಿ, ಏನಿದೆ ಅಂಥದ್ದೇನಿದೆ ಈ ಸಿನಿಮಾದಲ್ಲಿ ಅಂತ?
ಅಲ್ಲ, ಒಟ್ನಲ್ಲಿ ನೀವು ಈಗ ಸಿನಿಮಾ ರಿಲೀಸ್ಗಿಂತ ಮುಂಚೆನೇ ಕಥೆನ ನನ್ನ ಕಡೆಯಿಂದ ಅನ್ಲಾಕ್ ಮಾಡಿಸ್ಬೇಕು ಅಂತ ಇದ್ದೀರಾ.
ಏನಿಲ್ಲ ಹಂಗಲ್ಲ, ನಾರ್ಮಲ್ ಆಗಿ ಏನಿರುತ್ತೆ ಅಂಥದ್ದೇನಿದೆ?
ಏನಿಲ್ಲ, ಈಗ ಇದೊಂದು ಫನ್ ಫಿಲ್ಡ್ ಸಿನಿಮಾ, ಅದರಲ್ಲಿ ಏನು ಡೌಟೇ ಇಲ್ಲ. ನಿಮಗೆ ಪ್ಯೂರ್ entertainment ವಿತ್ ಒಂದು ಗ್ಲ್ಯಾಮರ್ ಇದೆ, ಆ್ಯಕ್ಷನ್ ಇದೆ. ಅಂದರೆ ನನಗೆ ಈ ಈ ಟಿಪಿಕಲ್ ಕ್ಲೀಶೆ ಲೈನ್ಸ್ ಹೇಳೋಕ್ಕೆ ಬೇಜಾರು. ಅಂದರೆ ಇದರಲ್ಲಿ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಅದೊಂದು ಕ್ಲೀಶೆ ಲೈನ್ಸ್ ಇದೆಯಲ್ಲ, ನಂಗೆ ಅದು ಹೇಳೋಕ್ಕೆ ಬೇಜಾರು. ಬಟ್ ನಿಮ್ಗೆ ಆ ಎಲ್ಲ ಅಂಶ ಕೂಡ ಇದೆ ಇದರಲ್ಲಿ. ಅದನ್ನು ಮೀರಿ ಒಂದು ಸಾಧು ಸರ್ ಇದ್ದಾರಲ್ಲ, ಇಲ್ಲಿ ತನಕ ನೆವರ್ ಸೀನ್ ಸಾಧು ಸರ್ನ ನೀವು ಈ ಸಿನಿಮಾದಲ್ಲಿ ನೋಡ್ತೀರಾ. ಅಂದರೆ ಆ ಥರ ಒಂದು ಡಿಫ್ರೆಂಟಾಗಿ ಪ್ರೆಸೆಂಟ್ ಮಾಡಿದ್ವಿ. ಆಮೇಲೆ ಅನ್ಲಾಕ್ ಅನ್ನೋ ವಿಷಯ ಇದೆಯಲ್ಲ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸೀಕ್ವೆನ್ಸ್ಗಳಿದೆಯಲ್ಲ, ಅದು ನಿಮ್ಗೆ ಸಖತ್ ಮಜಾ ಕೊಡ್ತಾ ಹೋಗುತ್ತೆ ಸಿನಿಮಾದಲ್ಲಿ. And it is humour humour filled. ಆಮೇಲೆ ಅಟ್ the same time ಸ್ವಲ್ಪ ಎಮೋಷನ್ ಇದೆ. ಅಂದರೆ ಈಗ ಯಾವುದೇ ಮೆಟೀರಿಯಲಿಸ್ಟಿಕ್ ಲಾಕ್ಗಳನ್ನ ಅನ್ಲಾಕ್ ಮಾಡೋಂಥ ಟ್ಯಾಲೆಂಟ್ ಇರೋಂಥ ಒಬ್ಬ ವ್ಯಕ್ತಿ ಜೀವನದಲ್ಲಿ ಸಿಚುಯೇಷನ್ಲಾಗಿ ಲಾಕ್ ಆದಾಗ ಅವನು ಅದನ್ನು ಹೇಗೆ ಅನ್ಲಾಕ್ ಮಾಡ್ಕೊಂಡು ಆಚೆ ಬರ್ತಾನೆ ಅನ್ನೋದು ಆ- ಆ- ಆ ಒಂದು ಲೈನಲ್ಲಿ ಹೋಗುವಂಥ ಕಥೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.